ಹಬ್ಬ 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 ಬಂತು ದೀಪಾವಳಿ ಹಬ್ಬ, ಹಬ್ಬ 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 ಬಂತು ದೀಪಾವಳಿ ಹಬ್ಬ, ಬಂತು ದೀಪಾವಳಿ ಹಬ್ಬ, ಬಂತು ದೀಪಾವಳಿ ಹಬ್ಬ. ಹಬ್ಬ ಅಂತೂ ಇಂತೂ ಮತ್ತೆ ದೀಪಾವಳಿ ಹಬ್ಬ ಬಂತು. ಇಂದಿನ ಈ ಹಬ್ಬಗಳನ್ನು ನೆನೆಸಿಕೊಂಡ್ರೆ ನಮ್ಮ ಬಾಲ್ಯದ ಹಬ್ಬ ಅದ್ಭುತವಾಗಿತ್ತು. ಇಂದು ನೀರು ತುಂಬುವ ಹಬ್ಬ, ಆದರೆ ನೀರು ತುಂಬೋದಕ್ಕೆ ಹಂಡೆನೇ ಇಲ್ಲ, ಕೊಳಗ ಇಲ್ಲ, ಬಕೆಟ್ಗಳು ಇಲ್ಲ, ಮನೆಗೆ ಸುಣ್ಣದ ಪಟ್ಟೆ ಕೆಮ್ಮಣ್ಣು ಇಲ್ಲ, ಹಂಡೆಯ ಸುತ್ತಲೂ ಮಾಲಿಂಗನ ಬಳ್ಳಿಯೂ ಇಲ್ಲ. ನರಕ ಚತುರ್ದಶಿ ದಿವಸ ಅಭ್ಯಂಗ ಸ್ನಾನವನ್ನ ಮಾಡೋದಕ್ಕೆ ಧಗಧಗ ಉರಿಸುವಂತಹ ನೀರಿನ ಒಲೆಗಳಿಲ್ಲ, ಸಗಣಿಯಿಂದ ಸಾರಿಸಿದ ಅಂಗಳ ಇಲ್ಲ, ದೊಡ್ಡ ದೊಡ್ಡದಾಗಿ ಸುಂದರವಾಗಿ ಹಾಕಿರುವಂತಹ ಸಹೋದರಿಯರ ರಂಗೋಲಿ ಇಲ್ಲ. ಅಕ್ಕಿ ನೆನೆಸಿ ನುಣ್ಣಗೆ ಒರಳಿನಲ್ಲಿ ತಿರುವಿ ಹತ್ತಿಯ ತುಂಡಿನ ಸಹಾಯದಿಂದ ಹೊಸ್ತಿಲು ಮೆಟ್ಟಿಲು ದೇವರ ಮುಂದೆ ನಡುಮನೆ ಕೋಣೆ ಕೋಣೆಗಳ ಗೋಡೆ ನೆಲದ ಅಂಚಿನಲ್ಲಿ ಬೆರಳಿನಲ್ಲಿ ಇಡುತ್ತಿದ್ದಂತಹ ಅಕ್ಕಿ ಹಿಟ್ಟಿನ ರಂಗೋಲಿ ಇಲ್ಲ. ಸಗಣಿಯಿಂದ ಕೆರಕನನ್ನ ಮಾಡಿ ಗುಂಡನೆಯ ಚೆಂಡು ಹೂ ಸಿಕ್ಕಿಸಿ ಮನೆಯ ಪ್ರತಿಬಾಗಿಲಿನ ಹೊಸ್ತಿಲಲ್ಲಿ ಅಂಚಿನಲ್ಲಿ ಇಡಲು ಎಷ್ಟೋ ಮನೆಗಳಿಗೆ ಹೊಸ್ತಿಲೇ ಇಲ್ಲ. ಬೆಳಗಿನ ಜಾವ ಮೂರು ನಾಲ್ಕು ಗಂಟೆಗೆ ಎಣ್ಣೆ ನೀರಿಗಾಗಿ ಎಬ್ಬಿಸುತ್ತಿದ್ದಂತಹ ಅವ್ವ ನಡುಮನೆ ಸಾರಿಸಿ ರಂಗೋಲಿ ಇಟ್ಟು ಮಣೆ ಹಾಕಿ ಮಕ್ಕಳನ್ನೆಲ್ಲ ಸಾಲಾಗಿ ಕೂರಿಸಿ ಹಣೆಗೆ ಕುಂಕುಮವನ್ನ ಇಟ್ಟು ಬೆಳ್ಳಿಯ ಬಟ್ಟಲಿನಲ್ಲಿ ಎಣ್ಣೆ ತಂದು ಹೂವಿನಿಂದ ನೆತ್ತಿಗೆ ಮೂರು ಬಾರಿ ಎಣ್ಣೆ ಇಟ್ಟು ನಂತರ ತಲೆಗೆಲ್ಲ ಎಣ್ಣೆ ಹಚ್ಚಿ ಟಪ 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 ಅಂತ ಬಡಿದು ಕೈಕಾಲಿಗಳಿಗೆ ಹಚ್ಚಿ ಎರಡು ಕೆನ್ನೆ ಕೈ ಕಾಲುಗಳಿಗೆ ಎಣ್ಣೆಯ ಬೊಟ್ಟಿಟ್ಟು ಆರತಿಯನ್ನ ಮಾಡ್ತಾ ಇದ್ರು. ಹಬ್ಬದ ನೀರು ಇಬ್ಬರಿಗೆ ಒಂದು ಚೆಂಬು ಎಂಬ ಗಾದೆಯಂತೆ ಶೇಖರಿಸಿಡಲು ಸಾಧ್ಯವಾಗುತ್ತಿದ್ದಂತಹ ಮಿತ ಪ್ರಮಾಣದ ನೀರಿನಲ್ಲೇ ಎಲ್ಲರಿಗೂ ಸ್ವತಃ ಕೈಯಾರೆ ಸೌದೆ ಉರಿಯಿಂದ ಕಾಯುತ್ತಿದ್ದ ಹಂಡೆಯಿಂದ ಬಕೆಟಿನಲ್ಲಿ ತುಂಬಿಕೊಂಡು ನೀರು ಹಾಕುತ್ತಾ ಒಳ್ಳೆಯ ವಿದ್ಯಾಭ್ಯಾಸ ಮಾಡು, ಆಯಸ್ಸು ಆರೋಗ್ಯ ಐಶ್ವರ್ಯ ಸುಖ ಶಾಂತಿಯಿಂದ ನೂರ್ಕಾಲ ಬಾಳು ಮಗು ಅಂತ ಪ್ರತಿಯೊಬ್ಬರಿಗೂ ಆಶೀರ್ವದಿಸುತ್ತಿದ್ದಂತಹ ಆ ಅವ್ವ ಪೈಪೋಟಿಯ ಮೇಲೆ ನನಗೆ ಮೊದಲು ನೀರು, ನನಗೆ ಮೊದಲು ನೀರು ಅಂತ ಜಗಳ ಕಾಯ್ತಾ ಇರುವಂತಹ ಒಡ ಹುಟ್ಟಿದವರು. ಮುನ್ನೂರ ಅರವತ್ತೈದು ದಿನವೂ ಯಾವ ಹೊತ್ತಿನಲ್ಲಿ ಬೇಕಾದರೂ ತಂದು ತಿನ್ನುವಂತಹ ಹೋಳಿಗೆ, ಕರಿಗಡುಬು, ಚಕ್ಲಿ, ಕೋಡ್ಬೇಳೆ ಇತ್ಯಾದಿ ಇತ್ಯಾದಿ. ಹ್ಮ್ ಅಂದು ಹಬ್ಬದ ದಿನಗಳಲ್ಲಿ ಮಾತ್ರ ಮಾಡ್ತಾ ಇರೋದ್ರಿಂದ ಹಬ್ಬದ ಪ್ರಮುಖ ಆಕರ್ಷಣೆಗಳಲ್ಲಿ ತಿಂಡಿ ತಿನಿಸುಗಳ ವಿಶೇಷತೆಯೇ ಬೇರೆ. ಧೀಮಂತ ವ್ಯಕ್ತಿತ್ವದ ಅಜಾನುಬಾಹು ಅಪ್ಪ ಅಮ್ಮ ಕಂಚಿನ ಕಂಠದಿಂದ ಮಂತ್ರಗಳನ್ನ ಹೇಳ್ತಾ ಇದ್ರೆ ಒಂದು ಅಲೌಕಿಕ ವಾತಾವರಣವೇ ಸೃಷ್ಟಿಯಾಗ್ತಾ ಇತ್ತು. ಆದರೆ ಇಂದು ಎಲ್ಲ ಮೊಬೈಲ್ನಲ್ಲಿಯೇ ಹಾಡುಗಳು, ಬ್ಲೂಟೂತ್ನಲ್ಲಿಯೇ ಸಂಗೀತ. ಚಿಕ್ಕವರಿದ್ದಾಗ ಎಲ್ಲ ಅಡುಗೆಯ ನಂತರ ಸ್ವಲ್ಪ ಭಾಗವನ್ನ ಅಮ್ಮ ಕುಡಿ ಬಾಳೆ ಎಲೆಯಲ್ಲಿ ಸಾಂಗವಾಗಿ ಬಡಿಸಿಟ್ಟು ತಂದರೆ ಅಪ್ಪ ಮಂಡಲ ಮಾಡಿ ಎಲ್ಲವನ್ನ ಹಣ್ಣು ಕಾಯಿ ತಾಂಬೂಲದ ಜೊತೆಗೆ ನೈವೇದ್ಯವನ್ನ ಮಾಡ್ತಾ ಇದ್ರು. ಚಟಪಟ ಪಟಾಕಿಯ ಆಟದಲ್ಲಿ ಮಗ್ನರಾಗಿದ್ರು. ಅಡುಗೆ ಮನೆಯಿಂದ ಹೊಮ್ಮುತ್ತಿದ್ದ ತರಹೇವಾರಿ ಭಕ್ಷ್ಯ ಭೋಜ್ಯಗಳ ಸುವಾಸನೆ ಮೂಗಿಗೆ ಹೊಡಿತಾ ಇತ್ತು. ಆಗಾಗ ಬಂದು ಮಧ್ಯದಲ್ಲಿ ಬಜಿ ಬೋಂಡಾ ತಿನ್ನಲು ಪ್ರಯತ್ನ ಮಾಡ್ತಾ ಇದ್ವಿ. ಅವ್ವ ಬೈತಾ ಇದ್ಲು, ಇನ್ನೂ ಎಡೆ ಆಗ್ಬೇಕು, ತಿನ್ಬೇಡ್ರಿ ತಿನ್ಬೇಡ್ರಿ ತಿನ್ಬೇಡ್ರಿ. ಈಗ ಹೇಳುವವರೇ ಇಲ್ಲ. ಮಂಗಳಾರತಿಗೆ ಬನ್ನಿ ಅನ್ನುವಂತಹ ಕರೆಗೆ ಕಾಯುತ್ತಿದ್ದ ನಾವೆಲ್ಲ ಒಳಗೆ ಓಡೋಡಿ ಬರ್ತಾ ಇದ್ವಿ. ಅವ್ವನ ಕಂಠದಿಂದ ಹೊರಹೊಮ್ಮುತ್ತಿದ್ದಂತಹ ಮಂತ್ರದೊಂದಿಗೆ ಮಂಗಳಾರತಿ ಮುಗಿದು ನಾವೆಲ್ಲ ಮಂಗಳಾರತಿಯನ್ನ ತೆಗೆದುಕೊಳ್ತಾ ಇದ್ವಿ. ದೀರ್ಘದಂಡ ನಮಸ್ಕಾರ ಮಾಡಿದ ಮೇಲೆ ಎಲ್ರಿಗೂ ಅಕ್ಕ ತಂಗಿಯರ ಜೊತೆಗೆ ಒಂದಿಷ್ಟು ದೇವರ ನಾಮವನ್ನ ಹೇಳ್ತಾ ಇದ್ವಿ. ಅಕ್ಷತೆ ಹೂವು ಹಾಕಿ ನಮಸ್ಕರಿಸಿದ ಮೇಲೆ ಪ್ರಸಾದದ ಹೂ ಕೊಟ್ಟು ಆಶೀರ್ವದಿಸ್ತಾ ಇದ್ರು ಹಿರಿಯರು, ತೀರ್ಥವನ್ನ ಕೊಡ್ತಾ ಇದ್ರು. ಅದನ್ನ ಕಣ್ಣಿಗೆ ಹೊತ್ಕೊಂಡು ತೀರ್ಥ ಸೇವಿಸಿದ ತಕ್ಷಣ ಅವ್ವ ಮಾಡಿಟ್ಟಿದ್ದ ಬಜಿ ವಡೆಯನ್ನ ತಿನ್ನೋದಕ್ಕೆ ಓಡೋಡಿ ಹೋಗ್ತಾ ಇದ್ವಿ. ಆ ದಿನ ಈಗ ಇಲ್ಲ. ಸಾಲಾಗಿ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ಈಗ ಮಕ್ಕಳು ಟಿ ವಿ ನೋಡ್ತಾ ಊಟ ಮಾಡ್ತಾರೆ, ನಾವುಗಳು ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಊಟ ಮಾಡೋದು. ಅವಾಗ ಶಾಸ್ತ್ರೋಕ್ತವಾಗಿ ಒಂದೊಂದೇ ವ್ಯಂಜನಗಳನ್ನ ಎಲೆಯ ಮೇಲೆ ಅವುಗಳ ನಿಯತ ಜಾಗದಲ್ಲೇ ಬಡಿಸಿ ಕೊನೆಗೆ ತುಪ್ಪ ಹಾಕಿ ಅನ್ನ ಪರಬ್ರಹ್ಮನಿಗೆ ನಮಸ್ಕರಿಸಿ ಊಟವನ್ನ ಆರಂಭಿಸ್ತಾ ಇದ್ವಿ. ಇವತ್ತು ಇಲ್ಲ. ತಟ್ಟೆಯಲ್ಲಿ ಸ್ವಲ್ಪ ಸಿಹಿ ಹಾಕಿದ ತಕ್ಷಣ ಸಿಹಿ ಬೇಡ ಸಿಹಿ ಬೇಡ, ಬಾಯಲ್ಲೊಂದು ಬಜಿ ಬೋಂಡಾವನ್ನ ತುಂಬಿಕೊಂಡು ಹೊರಟೇ ಬಿಡೋದು. ಸಾಯಂಕಾಲ ದೀಪ ಬೆಳಗಿಸುವಂತಹ ಸಂಭ್ರಮನೇ ಬೇರೆ. ಆದರೆ ಇಂದು ಎಲ್ಲವೂ ಕೂಡ ಆರ್ಟಿಫಿಷಿಯಲ್, ಎಲ್ಲವೂ ಲೈಟಿನ ಸರದಲ್ಲೇ ಅಲಂಕಾರ. ಜ್ಯೋತಿ ಬೆಳಗಿಸುವ ಹಬ್ಬ ಇಂದು ಲೈಟ್ ಬೆಳಗಿಸುವ ಹಬ್ಬವಾಗಿದೆ. ಬಲಿಪಾಡ್ಯಮಿಯ ದಿನ ಮರದ ಮಣಿಯ ಮೇಲೆ ಸಗಣಿಯಲ್ಲಿ ಬಲೀಂದ್ರನ ಕೋಟೆಯ ವಿನ್ಯಾಸವನ್ನ ರಚಿಸಿ ಚೆಂಡು ಹೂವು ಸಿಕ್ಕಿಸಿ ಸುತ್ತ ಯಥೇಚ್ಛವಾಗಿ ದೀಪಗಳನ್ನ ಇಟ್ಟು ಬಲೀಂದ್ರನನ್ನ ಆಹ್ವಾನ ಮಾಡ್ತಾ ಇದ್ವಿ. ಪೂಜಿಸಿ ಹಾಲು ಹಳ್ಳವಾಗಿ ಬೆಣ್ಣೆ ಬೆಟ್ಟವಾಗಿ ಬಲಿಚಕ್ರವರ್ತಿಯ ರಾಜ್ಯ ಮೂರು ಲೋಕದಲ್ಲೂ ಹರಡಲಿ ಅಂತ ಹೇಳಿ ನಮಸ್ಕಾರವನ್ನ ಮಾಡ್ತಾ ಇದ್ವಿ. ಬಲೀಂದ್ರನ ಎದುರಿಗೆ ಸುರುಸುರು ಬತ್ತಿ ಹಚ್ಚಿದ ನಂತರವೇ ಬೇರೆ ಢಮ್ ಢಮ್ ಡಮಾರ್ ಡಮಾರ್ ಅಂತ ಪಟಾಕಿ ಹೊಡಿತಾ ಇದ್ವಿ. ಆ ದಿನ ಈಗಿಲ್ಲ. ಪಟಾಕಿ ಹೊಡಿಬೇಕಂದ್ರೂ ಕೂಡ ಸರ್ಕಾರದ ಅನುಮತಿಯನ್ನ ಪಡೆಯಬೇಕಾದಂತಹ ದಿನ ಬಂದು ಒದಗಿದೆ. ವಾಯು ಮಾಲಿನ್ಯ, ಮನೆಯವರಿಗೆಲ್ಲ ಹೊಸ ಬಟ್ಟೆ ತರಬೇಕು. ಆಗಿನ ಸ್ಥಿತಿಯೊಳಗಡೆ ಬಟ್ಟೆ ತರೋದಕ್ಕೂ ಆಗ್ತಿರ್ಲಿಲ್ಲ. ಇರೋದ್ರಲ್ಲೇ ಸುಖ, ಶಾಂತಿ, ನೆಮ್ಮದಿ, ಆ ಸಂತೋಷ ಇತ್ತು. ಇವತ್ತು ಎಲ್ಲ ಇದ್ರೂ ಕೂಡ ಏನೋ ಒಂದು ಕೊರತೆ. ಹಬ್ಬ ಹಬ್ಬ ಎಂಬ ಪದದಲ್ಲೇ ಸಂಭ್ರಮ, ಸಡಗರ, ಸಂತೋಷ ತುಂಬಿ ತುಳುಕ್ತಾ ಇತ್ತು ಆಗ. ಈಗ ಹಬ್ಬ ಬಂದ್ರೆ ಮಾಡಬೇಕಲ್ಲ ಅಂತ ಕಷ್ಟ ಪಡ್ತಾರೆ. ಅವಾಗ ಕೊರತೆಗಳ ಮಧ್ಯೆಯೂ ಕೂಡ ಹಬ್ಬವೇ ಒಂದು ದೊಡ್ಡ ಹಬ್ಬವಾಗಿ ಸಂತೋಷವನ್ನ ನೀಡ್ತಾ ಇತ್ತು, ಸಡಗರ ಸಂಭ್ರಮಗಳಿಂದ ಕೂಡಿರ್ತಾ ಇತ್ತು. ಆದ್ರೆ ಇಂದು ಕಷ್ಟ, ಯಾಕಾದ್ರೂ ಬಂತೋ ಹಬ್ಬ ಅನ್ನೋ ರೀತಿಯಲ್ಲಿ ಹಬ್ಬಗಳನ್ನ ಆಚರಣೆ ಮಾಡ್ತಾ ಇದ್ದೇವೆ ಬಂಧುಗಳೇ. ಹಬ್ಬ ಬರೋದು ನಮ್ಮೊಳಗಿರುವ ಆನಂದವನ್ನ, ಸಂತೋಷವನ್ನ ಜಾಗೃತಿ ಮಾಡೋದಕ್ಕೋಸ್ಕರ, ಸಿಹಿ ತಿಂಡಿಗಳನ್ನ ತಿಂದು ಸಂತೋಷ ಪಡುವುದಕ್ಕೋಸ್ಕರ, ಎಲ್ಲರೂ ಒಟ್ಟಿಗೆ ಸೇರಿ ಒಂದೆಡೆ ಸೇರಿ ಒಂದೆಡೆ ಕುಳಿತು ಭೋಜನಗಳನ್ನ ಸವಿಯಲು, ಅತ್ಯುತ್ತಮವಾದ ಸಂಭಾಷಣೆಯನ್ನ ಮಾಡಲು ಹಬ್ಬ ಬರೋದು. ಹಬ್ಬಗಳನ್ನ ಮಾಡ್ತಾ ಇರೋ ಉದ್ದೇಶ ಎಲ್ಲರೂ ಆನಂದವಾಗಿರ್ಲಿ, ಸಂತೋಷವಾಗಿರ್ಲಿ, ಸಂತೋಷದ ಕ್ಷಣಗಳಿಂದ ಕೂಡಿರ್ಲಿ ಈ ಜೀವನ ಅನ್ನುವುದಕ್ಕಾಗಿ. ಇಂದಿನ ಹಬ್ಬ ಯಾಂತ್ರಿಕವಾಗಿ ಬಿಟ್ಟಿದೆ. ಈ ಯಾಂತ್ರಿಕ ಜೀವನದಿಂದ ಹೊರಗೆ ಬರೋಣ, ಕುಟುಂಬ ಸಮೇತರಾಗಿ ಒಂದೆಡೆ ಸೇರೋಣ, ಮತ್ತೆ ಹಳೆಯ ದಿನಗಳನ್ನ ಎಲ್ಲರೊಂದಿಗೂ ಹಂಚಿಕೊಳ್ಳೋಣ, ಆ ದಿನಗಳನ್ನ ಜ್ಞಾಪಿಸಿ ಸಂತೋಷವನ್ನ ಪಡೋಣ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.